ಹಲೋ ಗೈಸ್, ಚನ್ನೈ ವಿರುದ್ಧ ಪಂದ್ಯಕ್ಕೂ ಮುನ್ನವೇ ಆರ್ ಸಿ ಬಿ ತಂಡಕ್ಕೆ ಬಂತು ಆನೆಬಲ. ಪ್ಲೇ ಆಫ್ ಹೋಗೋದು ಗ್ಯಾರಂಟಿ. ನಮ್ಮ ಆರ್ ಸಿ ಬಿ ತಂಡ ನಾಳೆ Csk ವಿರುದ್ಧ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ಮತ್ತೊಂದು ಪಂದ್ಯ ಆಡ್ತಿದೆ. ಆದರೆ ಆರ್ ಸಿ ಬಿ ಇದು ಕೊನೆಯ ಪಂದ್ಯ. ಬಟ್ ಆರ್ ಸಿ ಬಿ ಪ್ಲೇ ಆಫ್ಗೆ ಹೋಗ್ಬೇಕಂದ್ರೆ ಈ ಒಂದು ಪಂದ್ಯ ಗೆಲ್ಲಲೇಬೇಕು. ಹೀಗಾಗಿ ಆರ್ ಸಿ ಬಿ ತಂಡಕ್ಕೆ ಈಗ ಸ್ಟಾರ್ ಯುವ ಆಟಗಾರ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಆ ಒಂದು ಆಟಗಾರ ಯಾರಪ್ಪ ಅಂದರೆ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ. ಆಲ್ರೆಡಿ ಇವರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ನಮ್ಮ ತಂಡಕ್ಕೆ ಬಂದಿದ್ದರು. ಬಟ್ ನಮ್ಮ ತಂಡಕ್ಕೆ ಸರಿಯಾದ ಆಯ್ಕೆ ಅಂತಲೇ ಹೇಳ್ಬೋದು. ಯಾರಪ್ಪ ಅಂತಂದರೆ Swapnil Singh, R C B ತಂಡದ ಯುವ ಆಟಗಾರ. ಇವರು ಬಂದ ಮೇಲೆ ಆರ್ ಸಿ ಬಿ ತಂಡ ಸತತ ಐದು ಪಂದ್ಯ ಗೆದ್ದಿದೆ. ಇನ್ನು ಬಾಲಿಂಗ್ನಿಂದಲೇ ತಂಡಕ್ಕೆ ಹೆಚ್ಚಿನ ಶಕ್ತಿ ಕೂಡ ಇವರು ಕೊಟ್ಟಿದ್ದರು. ಹೀಗಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಇವರು ಬಂದಿದ್ದು ಅದೃಷ್ಟ ಅಂತ ಹೇಳ್ಬೋದು. ಆದರೆ ಮುಂದಿನ ಪಂದ್ಯದಲ್ಲಿ ಈತ ಆಡಲೇಬೇಕು. R C B captain Faf Duplesis ಕೂಡ ಈತನಿಂದ ನಾಲ್ಕು ಓವರ್ ಮಾಡಿಸಬೇಕೆಂಬುದು ಪ್ಲ್ಯಾನ್ ಇದೆ. ಸ್ವಪ್ನಿಲ್ ಸಿಂಗ್ ಕಳೆದ ಐದು ಪಂದ್ಯಗಳಲ್ಲಿ ಕೂಡ ಆರು ಪ್ರಮುಖ ವಿಕೆಟ್ಗಳನ್ನು ತೆಗೆದಿದ್ದಾರೆ. ಅದರಲ್ಲೂ ಮೊದಲ ಓವರ್ನಲ್ಲಿ ಇವರು ಡೆಲ್ಲಿ ವಿರುದ್ಧ ಡೇವಿಡ್ ವಾರ್ನರ್ ಅವರ ವಿಕೆಟ್ ಪಡೆದರು. ಕೆ ಕೆ ಆರ್ ವಿರುದ್ಧ ಕೂಡ ವೃದ್ಧಿಮಾನ ಸಹ ವಿಕೆಟ್ ಪಡೆದ್ರ ಮೂಲಕ ಆರ್ ಸಿ ಬಿಗೆ ಮೇಲುಗೈ ತಂದುಕೊಟ್ಟರು. ಅದೇ ರೀತಿ ಎಸ್ ಆರ್ ಎಚ್ ವಿರುದ್ಧ ಕೂಡ ಟ್ರಾವಿಸ್ ಹೆಡ್ ಅವರ ವಿಕೆಟ್ ಪಡೆದರು. ಇದು ಏನಪ್ಪ ಅಂದರೆ ಇವರು ಬಂದ ಮೇಲೆ ಆರ್ ಸಿ ಬಿ ತಂಡಕ್ಕೆ ಎನರ್ಜಿ ಬಂದಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.